ಪ್ರತಿಭಟನೆಗೆ ಬಂದಿದ್ದ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬೆಂಗಳೂರಿಗೆ ಫ್ರೀಡಂಪಾರ್ಕ್‌ಗೆ ಪ್ರತಿಭಟನೆಗೆ ಬಂದಿದ್ದ ರೈತ ಪ್ರತಿಭಟನೆಗೆ ಹೋಗುವಾಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಪ್ರತಿಭಟನೆಗೆ ಬಂದಿದ್ದಂತ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಪಾಪ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಸೊ ಅಲ್ಲಿ ಬಂದಿದ್ದಂತಹ ಸಂದರ್ಭದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯ ರೈತ ಈಶ್ವರ್, 50 ವರ್ಷದ ವ್ಯಕ್ತಿ ಮೃತಪಟ್ಟಿರುವುದು. ರೈತ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಾಗಿರುವಂತಹ ಘಟನೆ ಇದು. ಗುಂಡ್ಲುಪೇಟೆಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ಬಂದಿದ್ರಂತೆ ಇವರು. ರೈಲು ಇಳಿದು ಹೊರಬರುವಾಗ ಅಸ್ವಸ್ಥನಾಗಿ ಕುಸಿದು ಬಿದ್ದಿದ್ದಾರೆ ಇವರು. ಎಸ್, ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಇವರೇ ನೋಡಿ. ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ನಲ್ಲಿ. ಅಯ್ಯಯ್ಯೋ, ಹೊಟ್ಟೆ ಉರಿಯುತ್ತೆ ಆ ಫೋಟೋ ನೋಡ್ತಾ ಇದ್ರೆ. ಗುಂಡ್ಲುಪೇಟೆಯಿಂದ ಬೆಂಗಳೂರಿಗೆ ಬಂದಿದ್ದಾರೆ ಪ್ರತಿಭಟನೆಯಲ್ಲಿ ಭಾಗಿಯಾಗೋದಕ್ಕೆ. ಈಶ್ವರ್ ಅವರ ಹೆಸರು. ಮೆಜೆಸ್ಟಿಕ್ನಲ್ಲಿ ರೈಲ್ವೆ ಇಳ್ಕೊಂಡಿದ್ದಾರೆ, ಹೊರಗಡೆ ಬರಬೇಕಲ್ಲ ಈಗ ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಅಲ್ಲೇ ಅಸ್ವಸ್ಥರಾಗಿ ಕುಸಿದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಏನಾಯ್ತು ಏನಾಯ್ತು ಅನ್ನೋ ಅಷ್ಟರಲ್ಲಿ ಪ್ರಾಣನೇ ಹೋಗ್ಬಿಟ್ಟಿದೆ. ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣನೇ ಹೋಗ್ಬಿಟ್ಟಿದೆ. ನಿಜಕ್ಕೂ ಬಹಳ ನೋವಿನ ಸಂಗತಿ ಇದು. 50 ವರ್ಷದ ವ್ಯಕ್ತಿ ಇವರು. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಾಗಿರುವಂಥ ಘಟನೆ. ಗುಂಡ್ಲುಪೇಟೆಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ಬಂದಿದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ರೈಲು ಇಳಿದು ಹೊರಬರುವಂಥ ಸಂದರ್ಭದಲ್ಲಿ ಅಸ್ವಸ್ಥನಾಗಿ ಕುಸಿದು ಬಿದ್ದಿದ್ದಾರೆ. ಅಪೋಲೋ ಆಸ್ಪತ್ರೆಗೆ ಸಾಗಿಸೋ ಮಾರ್ಗ ಮಧ್ಯೆ ರೈತ ಸಾವನ್ನಪ್ಪಿರೋದು. ಸೊ ಇವರು ಕುಸಿದ ಬಿದ್ದ ತಕ್ಷಣ ಅವರ ಪಕ್ಕದಲ್ಲೇ ಇದ್ದಂಥ ಅವರ ರೈತರು, ಅವರ ಸ್ನೇಹಿತರು, ಇನ್ನಷ್ಟು ರೈತರು ಏನು ಬರ್ತಾ ಇದ್ರಲ್ಲ ಅವರೆಲ್ಲ ಸೇರಿ ಅಪೋಲೋ ಆಸ್ಪತ್ರೆಗೆ ಇವರನ್ನ ಕರ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯೆನೇ ಇವರ ಜೀವ ಹೋಗಿದೆ. ಪ್ರಾಥಮಿಕ ತನಿಖೆ ವೇಳೆ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿರೋ ಸಾಧ್ಯತೆ ಅಂತ ಪೊಲೀಸರು ಹೇಳಿದ್ದಾರೆ. ಕಾಟನ್ ಪೇಟೆ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿರೋದು. ಕಾಟನ್ ಪೇಟೆ ಪೊಲೀಸರು ಪ್ರತಿಭಟನೆಗೆ ಬರುವಂತಹ ಸಂದರ್ಭದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಮೃತಪಟ್ಟಿರೋದು ಬಹಳ ನೋವಿನ ಸಂಗತಿ ಇದು. ಒಂದು ಕಡೆ ಈ ಫ್ರೀಡಂ ಪಾರ್ಕ್ನಲ್ಲಿ ಈಗ ಈ devanahalli ಯ ರೈತರ ಜಮೀನು ಅಥವಾ ಕೃಷಿ ಜಮೀನು ಭೂ ಸ್ವಾಧೀನ ಪಡಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೈ ಬಿಡಬೇಕು ಅಂತ ಹೇಳಿ ಹೋರಾಟ ನಡೀತಾ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಮೇ ಬಿ ಅದೇ ಹೋರಾಟಕ್ಕೆ ಭಾಗಿಯಾಗೋದಕ್ಕೆ ಬರ್ತಾ ಇದ್ರು ಅಂತ ಕಾಣಿಸುತ್ತೆ. ಇಂಥ ದುರ್ದೈವ ನೋಡಿ, ಯಾವಾಗ ಜೀವ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಎಷ್ಟು ಆರೋಗ್ಯವಾಗಿದ್ದಂಥ ವ್ಯಕ್ತಿ. ಮೇ ಬಿ ಅವರು ಊರಿಂದ ಹೊರಟಾಗ ಈ ಸೆಲ್ಫಿ ತೆಗೆದುಕೊಂಡಿರ್ಬೇಕು. ಅವರು ಊರಿಂದ ಹೊರಟಾಗ ಅದೇ ಬಟ್ಟೆಯಲ್ಲಿದ್ದಾರೆ.
ಅಲ್ಲಿಂದ ಬಂದ ಮನುಷ್ಯ ಇಲ್ಲಿಲ್ಲ. ಗುಂಡ್ಲುಪೇಟೆಯಿಂದ ಟ್ರೈನ್ ಹತ್ತಿ ಬಂದಂಥ ಮನುಷ್ಯ ಬೆಂಗಳೂರಲ್ಲಿ ಇಲ್ಲ. ಕಾರಣ ಹಾರ್ಟ್ ಅಟ್ಯಾಕ್ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ಜಾಸ್ತಿನೇ ಆಗ್ತಾ ಇರೋದು. ಸೊ ಇದೆಲ್ಲದರ ನಡುವೆ ಈಗ ಪ್ರತಿಭಟನೆಗೆ ಬರುವಂಥ ಸಂದರ್ಭದಲ್ಲಿ ಒಬ್ಬ ರೈತ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗುಂಡ್ಲುಪೇಟೆಯ ರೈತ ಈಶ್ವರ್ ಅವರ ಹೆಸರು, 50 ವರ್ಷ ವಯಸ್ಸಿನ ಈಶ್ವರ್. ಪಾಪ ಈ ಸುದ್ದಿ ಕೇಳಿ ಅವರ ಕುಟುಂಬಸ್ಥರ ಕತೆ ಏನಾಗಿರ್ಬೇಡ. ಈಗ ಹೋರಾಟ ಹೋಗಿ ಬರ್ತೀನಿ, ಪ್ರತಿಭಟನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೇಳಿ ಬಂದವರು ಈಗ ವಾಪಸ್ ಹೆಣವಾಗಿ ಹೋಗುವಂಥ ಪರಿಸ್ಥಿತಿ.